ಅದಕ್ಕೆ ಅದೆಲ್ಲ ಕಾನೂನಿದೆ, ಕಾನೂನು ಮಾಡ್ತಾರೆ. ಅದಕ್ಕೆಲ್ಲ ಡಿ ಸಿ ಅವರೆಲ್ಲ ಉತ್ತರ ಕೊಟ್ಟಿದ್ದಾರೆ. ಯಾರ್ದು ಏನೇ ಅಹವಾಲಿದ್ರೂ ಕಾನೂನು ಸಾರ್ವಜನಿಕರ ಒಂದು ಸ ಕುವೆಂಪು ಅವರು ಎಲ್ಲಿ ಹುಟ್ಟಿದ್ದು? ಶಾಂತಿಯ ತೋಟ ಅಂತ ಯಾಕೆ ಹೇಳ್ತೀವಿ? ಅದು ಪ್ರಿವೇಲ್ ಆಗಬೇಕು, ಅದು ಮಾಡ್ತಾರೆ. ಅದೆಲ್ಲ ಏನು ಜಾಸ್ತಿ ಇದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗಬೇಡಿ. ಅದನ್ನ ಅದೆಲ್ಲ ಇರ್ತಾರೆ, ಎಲ್ಲ ಕಡೆನೂ ಅಹವಾಲು ತಗೊಳ್ತಾರೆ. ಡಿ ಸಿ ಅವರು ಮತ್ತು ಎಸ್ ಪಿ ಅವರಿಗೆಲ್ಲ ಕಾನೂನು ರೀತಿಯಲ್ಲಿ ಅವ್ರು ತೀರ್ಮಾನ ತಗೊಳ್ತಾರೆ. ಬಟ್ ನಾನು ಹೇಳೋದು ಶರಾವತಿ ಸಂತ್ರಸ್ತದ್ದು ದಯವಿಟ್ಟು ಸರ್ವೆಗೆ ಬಂದಾಗ ಅವ್ರನ್ನೆಲ್ಲ ನಾವೇ ಕಾಯ್ಬೇಕು, ಕಾದ್ಬಿಟ್ಟು ಬೇಗ ಮಾಡಿಸ್ಕೊಂಡು ಒಳ್ಳೇದಾಗಲಿ ಅಂತ ಹೇಳಿ.
ಸರ್, ಇಲ್ಲ ಸರ್ವೆ ಸರ್ವೆ
ನೀವು ಅದನ್ನು ನೀವು ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಅದನ್ನೆಲ್ಲ ಎಸ್ ಪಿ ಅವರು ಕೂಡ ಎರಡು ಕಡೆನೂ ಅಹವಾಲು ತೊಗೊಂಡು ಎರಡು ಕಡೆನೂ ಕೂಡ ಮಾತಾಡ್ತಕ್ಕಂಥದ್ದು. ಯಾಕಂದರೆ ಇದು ಮುಂಚೆ ಎಷ್ಟು ಸರ್ಕಾರಗಳು ಬಂದು, ಬಿ ಜೆ ಪಿ ಬಂತು, ಜೆ ಡಿ ಎಸ್ ಬಂತು, ಕಾಂಗ್ರೆಸ್ ಬಂತು, ಕೋಲಿಷನ್ ಬಂತು, ಅವಾಗಿಂದನೂ ಸಮಸ್ಯೆ ಇರೋದ್ರಿಂದ ಅದು ಏನೇ ಅಹವಾಲು ಇದ್ರೂ ಕೂಡ ಡಿ ಸಿ ಅವರು ಅದನ್ನು ಮತ್ತು ಸಿ ಅವರು ಅವರು ಅಹವಾಲು ಕೊಟ್ಟಿದ್ದಾರೆ, ಕಾನೂನು ರೀತಿಯಲ್ಲಿ ಅದನ್ನು ಮಾಡ್ತಾರೆ.
ಸರ್, ಸರ್ವೆ ಸ ಪೂರ್ತಿ ಕಲ್ಟಿವೇಶನ್ ಭಾಗ ಮಾಡ್ತಾರ ಅಥವಾ ಹಿಂದೆ ಮ್ಯಾಪ್ ಮಾಡಿರಲ್ಲ ಅದಕ್ಕೆ ಸೀಮಿತವಾಗಿ ಮಾಡ್ತಾರೆ?
ನಾನು ಅದನ್ನೇ ಹೇಳ್ತಾ ಇರೋದು. ನೀವು ಲೇಟಾಗಿ ಬಂದ್ರಿ. ಒಂಬತ್ತು ಸಾವಿರ ಚಿಲ್ಲರೆ ಏನು ನೋಟಿಫಿಕೇಷನ್ ಅದು ಏನು ಒರಿಜಿನಲ್ ಇದಿತ್ತು ಅಷ್ಟಕ್ಕೂ ಮುಂಚೆ ನಾಲ್ಕು ಸಾವಿರ ಅಂತೇಳಿ ಮಾಡಿದರು. ನಾಲ್ಕು ಸಾವಿರಕ್ಕಂದರೆ ಎಷ್ಟು ಇವರಿಗೆ ಅಕೌಂಟಬಿಲಿಟಿ ಇದೆ ಅಂತೇಳಿ ಹಂಗೆ ಮಾಡಲಿಲ್ಲ. ನಮ್ಮ ವಕೀಲರಿಗೆ ಹೇಳಿ ದಯವಿಟ್ಟು ಶರಾವತಿ ಸಂತ್ರಸ್ತರದ್ದು the land is in question, ಮೂವತ್ತು ಮುನ್ನೂರ ಚಿಲ್ಲರೆ ಬ್ಲಾಕ್ಸ್ ಏನಿದೆ, ಒಂಬತ್ತು ಸಾವಿರ ಚಿಲ್ಲರೆ ಏನಿದೆ ಅದನ್ನು ಫಸ್ಟ್ ಮಾಡ್ಕೊಳ್ಳಿ.
ಕಲ್ಟಿವೇಶನ್ ಅದಕ್ಕಿಂತ ಜಾಸ್ತಿ ಇದೆ.
ಅಲ್ಲ, ನೀವು ಅದನ್ನು ಹೇಳಕ್ಕೆ ಹೋಗಬೇಡಿ. ನೀವು ನಾಲ್ಕು ಸಾವಿರದಿಂದ ಈಗ ಒಂಬತ್ತು ಸಾವಿರ ಈ ಕಂಟಮೇಷನ್ ಇಡೀ ರಾಜ್ಯನ ಮಾಡೋಕ್ಕೆ ಹೋಗ್ತೀರಾ ನೀವು? ನೀವು ಸುಪ್ರೀಂ ಕೋರ್ಟಲ್ಲಿ ಏನು ಕ್ವೆಶನ್ ಇದೆ ಅಷ್ಟಕ್ಕೆ ಮಾಡ್ಕೊಳ್ಳಿ. ಇನ್ನೇನಾದ್ರು ಬೇರೆ ಸಮಸ್ಯೆ ಇದ್ದರೆ that's a different issue. So but ನಾವೇ ಸುಪ್ರೀಂ ಕೋರ್ಟಿಗೆ ಏನೇನು ಹಾಕಿದ್ದೀವಿ ಒಂಬತ್ತು ಸಾವಿರ ಚಿಲ್ಲರೆ, ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ಎಕ್ವಿಪ್ಮೆಂಟ್ಸು ಬಂದಿದೆ. ಸೋಮವಾರದಿಂದ ಈ ಕಾರ್ಯನ ಭಾಳ ಸ್ಪೀಡಾಗಿ ಮಾಡಿ ಮೂರು ತಿಂಗಳಲ್ಲಿ ಮುಗಿಸ್ಬೇಕಂತ ಚೀಫ್ ಸೆಕ್ರೆಟರಿಯವರು ನಮಗೆ ಇನ್ಫಾರ್ಮೇಷನ್ ಕೊಡೋದಲ್ಲದೆ ಡಿ ಸಿ ಅವರಿಗೆ ಮತ್ತು ಫಾರೆಸ್ಟ್ ಅವರಿಗೆ ಡೈರೆಕ್ಟಾಗಿ ಟೀಮ್ನ ಕೊಟ್ಟು ಡಿವಿಷನ್ ಮಾಡಿ ಮಾಡಿದ್ದಾರೆ. ನಾನು ನಿಮ್ಮ ಮೂಲಕ ಕೇಳ್ಕೊಳ್ಳೋದು, ದಯವಿಟ್ಟು ಸಾರ್ವಜನಿಕರು ಇದನ್ನು ಮಾಡಿಕೊಂಡು ಇನ್ನೇನಾರು ಅಹವಾಲಿದ್ದ ಅಲ್ಲಿ ಬಂದಾಗ ಅವ್ರು ಕೊಡಲಿ, ನೋ ಪ್ರಾಬ್ಲಮ್. ಆಮೇಲೆ ನಾನು ಇರ್ತೀನಿ, ನೋ ಪ್ರಾಬ್ಲಮ್. ಇದು ಭಾಳ ಮುಖ್ಯ. ಆಮೇಲೆ ಇದನ್ನ ಮೇಯ್ನಾಗಿ ತೊಗೊಳ್ಳಿ, because ನೀವೆಲ್ಲ ಉದಾಹರಣೆ ಆಗ್ಬೇಕು, ತಿಳ್ಕೊಳ್ಳಿ. ಇದೆಲ್ಲ ನಮ್ಮ ಜೀವನ. ಈ ಕಡೆ ಪಾಪ ನಂಬಿಕೊಂಡು ರಾಜ್ಯಕ್ಕೆ ಬೆಳಕು ಕೊಟ್ಟು ಸಿದ್ದರಾಮಯ್ಯ ಅವ್ರನ್ನ ನಾವು ಕರೆಸಿ, ಡಿ ಕೆ ಶಿವಕುಮಾರ್ ಅವ್ರನ್ನ ಕರೆಸಿ ಗೆಲ್ಲಿಸಿ ಮತ ಹಾಕ್ಸ್ಕೊಂಡು ಇವತ್ತು ಅಧಿಕಾರ ಮಾಡ್ತಾ ಇದೀವಿ ನಾವು. ಅದಕ್ಕೆ ನಿಮ್ಮ ಸಹಕಾರ ಇದಕ್ಕೆ ಹೆಚ್ಚು ಬೇಕಾಗುತ್ತೆ. ಬರ್ರಿ ಕ್ರಿಕೆಟ್ ಆಡಕ್ಕೆ ಹೋಗೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.